ಏನು ಮಾಡಂಗಿಲ್ಲ.
ಏನಂತಂದವನೆ?
ಈ ಗುಂಡಿ ಒಳಗಡೆ ಗಾಡಿ ಓಡಿಸೋದು ತಿಗಲ ಬರ್ತೈತೆ.
ಎರಡು ಬೋಟು ಡಿಚ್ಚಿ ಹೊಡ್ಕೊಂಡು ಹೋಗೋರು ಇವಾಗ ಜಗಳ ಆಡ್ತಾವ್ರೆ ಇಬ್ರು.
ಮಹಾರಥ ಸಾರಥಿ, ಆಟೋ ಡ್ರೈವರ್ ಕೂಡ ಒಬ್ಬ ಸಾಹಿತಿ.
ಫ್ರೆಂಡ್ಸ್, ಇವತ್ತಿನ ಲೋಡ್ ಬಂದು ಮಲ್ಪೆ ಹಾರ್ಬರ್ ಬೀಚ್ಗೆ ಎರಡು ಹೇರ್ ಬ್ಲಾಸ್ಟಿಂಗ್ ಮಿಷಿನು ಮತ್ತು ಪಾರ್ಟ್ ಲೋಡ್ ಬಂದು ಬಿಸ್ಕೆಟ್ ಪ್ಯಾಕು. ಸೊ ಕಂಪನಿ ಒಳಗಡೆ ಎರಡು ಕಡೆನೂ ನನಗೆ ಮೊಬೈಲ್ ಹಲೋ ಇರಲಿಲ್ಲ, ಅದಕ್ಕೋಸ್ಕರ ಬರೀ ಪಿಕ್ಚರ್ ತೆಗ್ದು ಅದನ್ನ ನಾನು ಅಪ್ಲೋಡ್ ಮಾಡಿದ್ದೀನಿ ಬೇರೆಯವ್ರ ಮೊಬೈಲಿಂದ. ಸೊ ಸಾರಿ ಎಲ್ರಿಗೂ. ಈ ಲೋಡು ನಾವು ಲೋಡ್ ಮಾಡಿಸ್ಕೊಂಡು ಇವತ್ತು ನೈಟ್ ಆಯಿತು. ಸೊ ಅದಕ್ಕೋಸ್ಕರ ಸ್ಟೇ ಅದು. ಸೊ ಎಲ್ಲ ಲೋಡ್ ಮಾಡಿಸ್ಕೊಂಬಂದು ನಾಳೆ ಬಿಸ್ಕೆಟ್ ಪ್ಯಾಕ್ ಲೋಡ್ ಆಯ್ತದೆ, ಅದಕ್ಕೋಸ್ಕರ ವೇಟ್ ಮಾಡ್ತಿದ್ದೀವಿ ಇಲ್ಲಿ.
ನೀನ್ ಹೇಳಕ.
ಗಾಡಿ ತಗೊಬಂದ್ಬಿಟ್ಟು ಇಲ್ಲಿ ಹಾಕಿದ್ವಿ. ನಾಳೆ ಬೆಳಿಗ್ಗೆ ಹೊತ್ತು ಹೋಗಿ ಗಾಡಿನ ಲೋಡ್ ಮಾಡಿಸ್ಬೇಕು. ಅಣ್ಣ ನೋಡಿದ್ರೆ ಸೊಳ್ಳೆ ಕಡಿತೈತೆ, ಒಳಗಡೆ ಮನಿ ಕಳಕಾಯ್ತಿಲ್ಲ ಅಂದ್ಬಿಟ್ಟು ನಾಯಿ ಜೊತೆ ಆಟ ಆಡ್ತಾರೆ ಇವರು. ಅದು ನೋಡಿ ನಾಯಿಗಳು ಒಳಗಡೆ ಮನಿ ಕಳಕೆ ಆಯ್ತಲ್ಲ ಗುರು, ಸಿಕ್ಕಾಪಟ್ಟೆ ಸೊಳ್ಳೆ. ನಾವು ಬಂದು ಡೋರ್ ತೆಗೆದ್ಬಿಟ್ವಿ, ಡೋರ್ ತೆಗಿಲ್ಲ ಅಂದ್ರೆ ಆಗೋದು. ಗಾಡಿ ಆನ್ ಮಾಡಲಿಲ್ಲ ಅಂದ್ರೆ ಒಳಗಡೆ ಫ್ಯಾನೇ ಆನ್ ಆಗಲ್ಲ. ನಾಳೆ ಹೋಗಿ ಸೆಟ್ಟಿಂಗ್ ಚೇಂಜ್ ಮಾಡಿಸ್ಬೇಕು.
ನೋಡ್ಕೊ ನಾಲ್ಕು.
ದೊಂಡುಪಳ್ಳಿಯಾಗ ಹೆಂಗು ಇಡ್ರಿ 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 ಇಡ್ರಿ. ಓ ಅಣ್ಣ, ಓಡ್ ವಾತಾವರಣ ನಿಮ್ಮ ಕಡೆನೆ. ತೋಳಗಳಿದ್ದಂಗೆ ಅವೇ, ಹಿಡಿದ್ರೆ ಮಾತ್ರ ಸರಿಯಾಗಿ ಕಾಲು ಕೆ ಜಿ ಮಾಂಸ ಬಂದ್ಬಿಡ್ತದೆ. ಸೊ ನೈಟು ಅಲ್ಲೇ ಕಾಲ ಕಳೆದು ಸೊಳ್ಳೆ ಜೊತೆ ಹೊಡೆದಾಡ್ಕೊಂಡು ಅರ್ಲಿ ಮಾರ್ನಿಂಗ್ ಆಯಿತು ನೋಡಿ. ಬಂದು ಬಿಸ್ಕೆಟ್ ಪ್ಯಾಕ್ ಲೋಡ್ ಮಾಡ್ದು. ಲೋಡ್ ಮಾಡಿ ಎಲ್ಲ ಟಾರ್ಪೆಲ್ಲ ನೀಟಾಗಿ ಆಗ್ತವೆ ನೋಡಿ. ಮೇಲ್ಗಡೆಯಿಂದ ಫೋಟೋ ತೆಗ್ದಿದ್ದೀನಿ, ಸಕ್ಕತ್ತಾಗಿ ಕಾಣಿಸ್ತೈತೆ ಗಾಡಿ ಮಾತ್ರ. ಹಂಗೆ ಮಾಡ್ಕೊಂಡು ಹೊರಟೋಗುರು ಇಲ್ಲಿಂದ ಬಿಲ್ಲಿಸ್ಕೊಂಡು. ಬಳ್ಳಾರಿ ಹತ್ರ ನಿಲ್ಸ್ತೆ ಗುರು, ಟೈರ್ಗೆ ಸಿಕ್ಕಾಪಟ್ಟೆ ಕಲ್ ಸಿಗಾಕೊಂಡವೆ. ಇವಾಗ ಕಲ್ ತೆಗಿಬೇಕು, ಪಟ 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 ಅಂತ ಸೌಂಡ್ ಕೇಳಿಸ್ತೈತೆ. ಬನ್ನಿ ಕಲ್ ತಗೊಬಿಟ್ಟು ಹೋಗೋಣ. ನೋಡಿ ಎಷ್ಟು ಕಲ್ ಸಿಗಾಕೊಂಡೈತೆ ಇಲ್ಲಿ ಈ ರೋಡಲ್ಲಿ. ಇವತ್ತೇ ಗುರು ಇಷ್ಟೊಂದು ಕಲ್ ಸಿಗಾಕೊಂಡಿರೋದು ನನ್ನ ಟೈರ್ಗೆ. ಯಾವ ಕಲ್ ರೋಡಲ್ಲಿ ಬಂದ್ಬಿಟ್ಟು ಯಾವ ಮಟ್ಟ ಹೊಡೆದೈತೆ ಗುರುದು ಪತ್ತನೇ ಇಲ್ಲ.
ನೋಡುಗರು ಕರೆಕ್ಟಾಗಿ ಬೋಲ್ಟ್ ಹೊಡೆದೈತೆ ಇಲ್ಲಿ, ತುದೀಲ್ ಕುಂತೈತೆ. ತೆಗಿಲಿಲ್ಲ ಅಂದ್ರೆ ಪಕ್ಕ ಪಂಚರ್ ಆಗಿರೋದು ಇದು. ನೋಡಿ ಎಷ್ಟು ತುದೀಲ್ ಕುಂತೈತೆ. ಬನ್ನಿ ಮುಗೀತು, ಓಡೋಣ ಇವಾಗ. ಮುಸ್ತಪಣ ನೋಡಿ ಇಲ್ಲಿ
ಬಿಡು ಬಿಡು ಬಿಡು, ಒಳಗೆ ಹೋಗಿಲ್ಲ ಬಿಡು.
ಜಸ್ಟ್ ಮಿಸ್ಸು, ಇಷ್ಟಲ್ಲಿ ಚುಚ್ಕೊಂಡು ನಿಂತಿತ್ತು. ತೆಗಿಲಿಲ್ಲ ಅಂದ್ರೆ ಪಕ್ಕ ಹೊಂಟೋಗ್ಬಿಡೋದಣ್ಣ. ಅಯ್ಯ ಅದೇನೋ ಅನ್ನಿಸ್ತು ನಂಗೆ ಆಟೋಮೆಟಿಕ್ಕು ಏನಾರು ಸಿಗಾಕೊಂಡಿರ್ತದೆ ತೆಗಿಬೇಕು ಅಂತ. ನನ್ಗೆ ಹೆಂಗ್ ಅನ್ನಿಸ್ತು ಹಂಗೆ ನೋಡಿ ಸಿಗಾಕೊಂಡೈತೆ ಒಂದ್ ಮಳೆ. ನೋಡಿ ಹೆಂಗ್ ಹೋಯ್ತೈತೆ. ಇಲ್ಲ ಅಂದ್ರೂ ಗುರು ಅದೊಂದು ಒಂದೊಂದು ಬಂಡಲ್ಗಳೇ ಸಿಕ್ಕಾಪಟ್ಟೆ ತೂಕ ಐತೆ. ನೋಡಿ ಎಷ್ಟು ಬಂಡಲ್ಗಳು. ನಮ್ ಗಾಡಿಗೆ ಅದು ಎರಡೇ ಬಂಡಲ್ ಹಿಡಿಯೋದು. ಐದು ಟನ್ನು ಹತ್ತು ಟನ್ನು ಆ ಥರ ಬರುತ್ತೆ ನೋಡಿ ಕ್ಲೀನಾಗಿ. ನೋಡಿ ಲೈನಿಗೆ ಹೆಂಗ್ ಹೋಯ್ತೈತೆ ಇರುವೆ ಥರ. ಅಂತೂ ಇಂತೂ ಸುರಂಗ ಬಂತು ಗುರು. ವೀಡಿಯೋ ಮಾಡೋಣ ಅಂದ್ಬಿಟ್ಟು ವೀಡಿಯೋ ಹಿಡ್ದೆ. ನಮ್ಮ ಮುಸ್ತಪಣ ಹೆಡ್ಲೈಟ್ ಆನ್ ಮಾಡಿ ಅಂತ ಸನ್ನೆ ಮಾಡಿದ್ರು ಗೊತ್ತಾಯ್ತಲ್ಲ ಅವ್ರಿಗೆ ಏನು ಮಾಡ್ತಾವ ನೀನು ಇಂಡಿಕೇಶನ್ ಅಂತ. ನೋಡಿ ಪುಣ್ಯಾತ್ಮ ಮಿಡಲಲ್ಲಿ ಬರೋದು ಬಿಟ್ಬಿಟ್ಟು ಲೆಫ್ಟ್ಗೆ ಹೋದ್ರು. ಒಂಚೂರು ಚೆನ್ನಾಗಿ ಬರಲಿಲ್ಲ ಗುರು ವೀಡಿಯೋ ಮಾತ್ರ. ನೋಡಿ ತಗೊಬಂದು ಅಲ್ಲಿ ನಿಲ್ಲಿಸಿದ್ರು. ನೋಡ್ರಿ ತುಂಗಭದ್ರಾ ಡ್ಯಾಮ್ ಯಾವ ಮಟ್ಟ ತುಂಬ ಐತೆ. ಬನ್ನಿ ಫ್ರೆಂಡ್ಸ್, ಮುಂದೆ ಎಲ್ಲಾರು ಹೋಟ್ಲಿದ್ರೆ ತಿಂಡಿ ಮಾಡ್ಕೊಬೋಣ. ನನಗಂತೂ ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತೈತೆ ಬೆಳೆ ಬೆಳಗ್ಗೆನೆ. ಅದೇನೋ ಗೊತ್ತಿಲ್ಲ ಗುರು, ನೈಟೆಲ್ಲ ಎಷ್ಟೇ ತಿಂದರೂ ಬೆಳಗ್ಗೆ ಅಷ್ಟೊತ್ತು ಖಾಲಿ ಆಗ್ಬಿಟ್ಟಿರ್ತದಲ್ಲ, ಹೊಟ್ಟೆ ಫುಲ್ ಖಾಲಿ ಖಾಲಿ ಹೊಡಿತಾ ಇರ್ತದೆ. ಬನ್ನಿ ಹೋಗಿ ತಿಂಡಿ ಮಾಡ್ಕೊಂಡು ಆಮೇಲೆ ಹೋಗೋಣ ಇಲ್ಲಿಂದ. ಫಸ್ಟು ತಿಂಡಿ ಮುಖ್ಯ. ಫೈನಲಿ ಫ್ರೆಂಡ್ಸ್ ಹೋಟೆಲ್ ಬಂತು. ಹೊಟ್ಟೆ ಅಂತೂ ಸಿಕ್ಕಾಪಟ್ಟೆ ಹಸಿತೈತೆ. ನಮ್ಮ ಅನ್ನದ ಋಣ ಇಲ್ಲೇ ಇತ್ತು ಅಂತ ಕಾಣಿಸುತ್ತೆ. ಬನ್ನಿ ಬಿಸಿ ಬಿಸಿ ದೋಸೆ ಕೊಟ್ಟರು ತಿನ್ಕೊಂಡು ಇಲ್ಲಿಂದ ರೈಟ್ ಇರೋಣ, ಒಂದು ನಿಮಿಷ ನಿಲ್ಲೋದು ಬೇಡ. ಫೈನಲಿ ಫ್ರೆಂಡ್ಸ್ ನಮ್ಮ ಹೊಟ್ಟೆ ಫುಲ್ ಚಾರ್ಜ್ ಆಯಿತು. ಸೊ ಹೊರ್ಟ್ಬಿಡೋಣ ಅಂದ್ಬಿಟ್ಟು ಹೊರಟು. ಪಾಟ್ ಲೋಡ್ ಬೇರೆ ಇರೋದ್ರಿಂದ ಎರಡು ಕಡೆನೂ ಟೈಮಿಂಗ್ಸ್ ಅಡ್ಜಸ್ಟ್ ಆಗ್ಬೇಕು ನಮಗೆ. ಸೊ ಒಂದು ಸೆಕೆಂಡ್ ಇಲ್ಲ, ಅಲ್ಲಿಂದ ಹೊರ್ಟೋಗ್ರು. ಒಳ್ಳೊಳ್ಳೆ ರೋಡ್ ಮಾಡ್ತಾರೆ, ಆದರೆ ಟೋಲ್ ಹಾಕೊಂಡು ಜಡಿತಾರೆ ಎಲ್ಲರೂ ಅಲ್ವಣ. ಏನು ಹುಸಿ ರೇಟ ಟೋಲ್ದು, ಕಮ್ಮಿ ಮಾಡಿದ್ರೆ ಆಯ್ತದ ಅತ್ತಿಗೆ.
ಯಾ ನನ್ನ ಮಕ್ಕಳು ಸರಿ ಇಲ್ಲ ಇಲ್ಲಿ.
ಏ ಯಾವ ರೀ ಮಟ್ಟೆ ಮಾಡಿಕಲ್ರಿ ಫಸ್ಟ್. ಏನ್ ಇದು ಗೊತ್ತಾ?
ಬಂದ ಬಂದ ಬಿಡಿ. ನೆಟ್ಟಿಗೆ ಒಂದು ಸ್ಕ್ಯಾನರ್ ಇಲ್ಲ, ಏನಿಲ್ಲ, ಏನ್ರ ನಿಮ್ಮದು?
ಇಲ್ಲಿ ಇಲ್ಲಿ
Friends, Hassan unloading point biscuit ಇನ್ನು ನೂರ ಹತ್ತು ಕಿಲೋಮೀಟ್ರ್ ಐತೆ ಅಷ್ಟೇ. ಇದು ಇನ್ನೊಂದು ಉಡುಪಿದ ಪಾಯಿಂಟ್ ಹಾಕೊಂಬಂದಿದ್ದಲ್ಲ ಮಾಮೂಲಿ ಮಿಷಿನ್ನು. ಆ ಅನ್ಲೋಡಿಂಗ್ ಪಾಯಿಂಟ್ ಅವ್ರು ಫೋನ್ ಮಾಡಿ ಫೋನ್ ಮಾಡ್ತಾರೆ. ಅವ್ರಿಗಂತೂ ನಾವು ಪಾಟ್ ಮೇಲೆ ಹಾಕೊಂಬಂದಿರೋದು ಗೊತ್ತಿಲ್ಲ. ಹೆವಿ ಟಾರ್ಚರ್ ಕೊಡ್ತಾರೆ ಗುರು. ಮುಸ್ತಾಪಣ ಐನೂರು ಕಿಲೋಮೀಟ್ರ್ ಗಾಡಿ ಓಡ್ತಾರೆ. ಟೋಟಲ್ ಆರುನೂರು ಕಿಲೋಮೀಟ್ರ್ ಗಾಡಿ ಓಡೈತೆ. ಅದ್ರಲ್ಲಿ ನೂರು ಕಿಲೋಮೀಟ್ರ್ ಮಾತ್ರ ನಾನು ಓಡಿಸಿರೋದು. ಇನ್ನು ಮಿಕ್ಕಿದ ಆರಾಮಾಗಿ ಮನ್ಗಿದೆ ಗುರು ಗಾಡೀಲಿ. ಈಗ ಫೋನ್ ಮಾಡ್ಕೊಂಡು ಹೆವಿ ಕೆವೆ ಕೊಡ್ತಾರೆ ನನ್ನ ಮಗಳು. ಹೋಯ್ತಾ ಇದೀವಿ ಗಾಡಿನ ಸ್ಪೀಡಾಗಿ ಹೊಡ್ಕೊಂಡು. ಈಗಂತೂ ಊಟಕ್ಕೂ ನಿಲ್ಸಲ್ಲ, ಏನಕ್ಕೂ ನಿಲ್ಸಲ್ಲ, ಹೋಯ್ತಾ ಇರೋದೆ. ಫಸ್ಟ್ ಇದು ಹೋಗಿ ಅನ್ಲೋಡ್ ಮಾಡ್ಸಿದ್ರೆ ನೆಮ್ಮದಿ. ನಾವು ಇದನ್ನ ಲೇಟ್ ಆಗೋಯ್ತು ಅಂದರೆ ಇವತ್ತು ಅನ್ಲೋಡ್ ಮಾಡಲ್ಲ. ನೈಟ್ ಹನ್ನೆರಡು ಗಂಟೆ ಗಂಟೆ ಟೈಮ್ ಕೊಟ್ಟಾರ ಅವ್ರು ಉಡುಪಿಯವರು. ಅಲ್ಲಿಗೆ ಹೋಗಿ ರೀಚ್ ಆಗ್ಬೇಕು ನಾವು ಹನ್ನೆರಡು ಗಂಟೆ ಅಷ್ಟರಲ್ಲಿ. ಬನ್ನಿ ಹೋಗೋಣ. ಹಾಸನ ಬಂದು ರೀಚ್ ಆಯ್ತಿದಂಗೆ ಗುರು ಐದು ಗಂಟೆ ಕರೆಕ್ಟಾಗಿ. ಏನು ಸೋನೆ ಮಳೆ. ಇನ್ನೇನು ಎಂಟುನೂರು ಮೀಟ್ರ್ ಐತೆ ಅಷ್ಟೇ ಲೊಕೇಶನ್ ನಮಗೆ. ಅನ್ಲೋಡ್ ಮಾಡಿಸ್ಬಿಡು ಫಸ್ಟು, ಇಲ್ಲಿಂದ ಹೊರ್ಟ್ಬಿಡು ಗುರು. ಹೆವಿ ರೋದ್ನೆ ಅವ್ರದ್ದು, ತಡೆಯೋಕೆ ಆಯ್ತಿಲ್ಲ. ಫೋನ್ ಮೇಲೆ ಫೋನ್ ಹೊಡಿತವ್ರೆ. ಫೈನಲಿ ಅನ್ಲೋಡಿಂಗ್ ಪಾಯಿಂಟ್ ಬಂದ ಗುರು. ಇಲ್ಲಿ ಸಿಕ್ಕಾಪಟ್ಟೆ ಚಿಕ್ಕ ದಾರಿ ಆಗಿರೋದ್ರಿಂದ ತುಂಬ ಹಿಂಸೆ ಆಗೋಯ್ತು ನೋಡಿ. ಲೈನ್ ಬೇರೆ ಇಲ್ಲೇ ಐತೆ ಅಕ್ಕಪಕ್ಕದಲ್ಲಿ. ಮುಸ್ತಫಣ್ಣ ಬೇರೆ ಎಲ್ಲ ನೋಡ್ತವ್ರೆ, ಮಿಷಿನ್ ಹತ್ರ ಏನಾದ್ರು ಬಿದ್ದಿದ್ದೈತೆ ಏನೋ ಅಂತ. ಸಿಕ್ಕಾಪಟ್ಟೆ ಹಗ್ಗ ಕಟ್ಟಿದವರು ಆ ಕಡೆ ಅಂತೂ, ಮಿಷಿನ್ಗೆ ಏನೂ ಆಗ್ಬಾರ್ದು ಅಂತ. ನೋಡಿ ಎಲ್ಲನೂ ಗಾಡಿಗೆ ಅನ್ಲೋಡ್ ಮಾಡ್ಕೋತವ್ರೆ. ಅಲ್ಲಿ ಮುಂದೆ ಯಾವನೋ ಓಮಿನಿ ನಿಲ್ಲಿಸ್ಬಿಟ್ಟವನು ಗುರು, ಇಲ್ಲಾಂದರೆ ಅನ್ಲೋಡಿಂಗ್ ಪಾಯಿಂಟ್ ಅಲ್ಲಿತ್ತು. ಅದಕ್ಕೋಸ್ಕರ ಎಲ್ಲ ನಮ್ಮನ್ನ ಜಲ್ದಿ ಕಳಿಸ್ಬೇಕು ಅಂತ ಎಲ್ಲ ಅವ್ರ ಆಟೋಗಳಿಗೆ ಲೋ ಅನ್ಲೋಡ್ ಮಾಡ್ಕೋತವ್ರೆ. ಎಲ್ಲ biscuit, cake, different different biscuit ಐತೆ ಗುರು ಇದರಲ್ಲಿ. ನಾವು ಎರಡು ಪ್ಯಾಕೆಟ್ ತೆಗೆದು ಇಟ್ಕೊಂಡಿದ್ದೀವಿ ಒಳಗಡೆ. ನೋಡಿ ಫೈನಲಿ ಅನ್ಲೋಡ್ ಆಯಿತು. ಬನ್ನಿ ಹೊರ್ಟ್ಬಿಡೋಣ, ನಿಲ್ಲದೇ ಬೇಡ ಇಲ್ಲಿ. ನನ್ನ ಮಗ ಫೋನ್ ಮಾಡ್ಕೊಂಡು ಸಾಯ್ತವನೆ, ಜಲ್ದಿ ಬನ್ನಿ ಜಲ್ದಿ ಬನ್ನಿ ಅಂತ. ಮೂರು ದಿನ ಆದರೂ ಏನಿಲ್ಲ ಹೋಗಿ ಅಂತ ಅಂದ್ಬಿಟ್ಟು ಇವಾಗ ಫುಲ್ಲು ಕೆವೆ ಕೊಡ್ತವನು ಗುರು ಸಿಕ್ಕಾಪಟ್ಟೆ.
ಎಲ್ಲ ಜಲ್ದಿ ಬಂದ್ಬಿಟ್ಟಿದೀವಿ ಅಣ್ಣ. ದಾರ ಹೊಂಟದ. ಹಾಂ, ನೋಡಿ ಸಕಲೇಶ್ಪುರ ರೋಡು ಯಾವ ಮಟ್ಟ ಆಗೈತೆ. ಎಲ್ಲ ಫುಲ್ಲು ಗುಡ್ಡ ಎಲ್ಲ ಕುಸ್ಬಿಟ್ಟೈತಲ್ವಣ.
ಹ್ಮ್ ಏನು ಮಾಡಂಗಿಲ್ಲ.
ಏನಂತಂದವನೆ
ಈ ಗುಂಡಿ ಒಳಗಡೆ ಗಾಡಿ ಓಡಿಸೋದು ತಿಗಲ ಬರ್ತೈತಿ.
ನೋಡಿ, ಬೆಟ್ಟ ಎಲ್ಲ ಹೆಂಗ್ ಕುಸ್ಬಿಟ್ಟೈತೆ ಇಲ್ಲಿ.
ನೋಡಲ್ಲಿ ಕಸ್ತಿರೋದು ನೋಡಲ್ಲಿ, ಎಲ್ಲ ಕುಸ್ಬಿಟ್ಟದೆ ನೋಡು.
ಕಾಣಿಸ್ತಲ್ಲ, ಬೆಳಿಗ್ಗೆ ಹೊತ್ತು ಕ್ಲೀನಾಗಿ ಕಾಣಿಸ್ತಲ್ಲ. ಅಯ್ಯಯ್ಯಪ್ಪ,
ನೋಡು, ಎಲ್ಲ ಕುಸ್ಬಿಟ್ಟಿದೆ.
ದೊಡ್ಡ ಬಂಡೆಗಳೇ ಬಿದ್ದೋಗ್ಬಿಟ್ಟವೆ. ಸಕಲೇಶ್ಪುರ ರೋಡ್ ಫುಲ್ ಫಾಗು, ಏನೂ ಕಾಣಿಸ್ತಿಲ್ಲ. ಏನಣ್ಣ ಅವರು ಒಂದೊಂದು ಲೈಟ್ ಸಾಲ ಅಂದ್ಬಿಟ್ಟು ಹತ್ತತ್ತು ಲೈಟ್ ಹಾಕತ್ತಾರೆ ಸುಮ್ಮನೆ. ಅಯ್ಯಯ್ಯೋ, ಏನು ಕಾಣಿಸ್ತಾನೆ ಇಲ್ವಲ್ಲಣ್ಣ ರೋಡು.
ಫೈನಲಿ ಮಂಗಳೂರು ಎಂಟ್ರಿ ಆಗ್ತಿದ್ದಂಗೆ ಗುರು ಫುಲ್ ಹೊಟ್ಟೆ ಹಸಿತಿರೋದ್ರಿಂದ ಗಾಡಿನ ಸೈಡ್ಗೆ ಹಾಕಿ ನಾನು ಮುಸ್ತಫಣ್ಣ ಊಟ ಮಾಡಕ್ಕೆ ಕುಂತ್ಕೊಂಡು ನೋಡಿ ಮುಸ್ತಫಣ್ಣ ಫುಲ್ಲು ಟೆನ್ಷನಲ್ಲಿ ಯೋಚನೆ ಮಾಡ್ತಾ ಕುಂತವ್ರೆ ಏನೋ.
ಮುಸ್ತಫಣ್ಣ
ಏನು ಸ್ಮೈಲ್ ಮುಸ್ತಫಣ್ಣ.
ನಿದ್ರೆ ಹೊಡಿತಾ ಇದೆ ಮುದ್ದಪ್ಪಣ್ಣ ನೀನು.
ಬಾಗುರು ಒಳ್ಳೆ ಮೀನು ಊಟ ಬಂತು, ಹೊಟ್ಟೆ ಹಸಿತೈತೆ ಫುಲ್ಲು. ಇವಾಗ ಬ್ಯಾಟಿಂಗ್ ಮಾಡೋಣ.
ಅಣ್ಣಂಗೆ ಏನು ಕೊಟ್ಟರು ಸರಿ, ಉಪ್ಪಿನಕಾಯಿ ಇಲ್ಲ ಅಂತಂದರೆ ಅಣ್ಣಂಗೆ ಹಾಗೇ ಬರೋದಿಲ್ಲ.
ಬಾಂಗಡ ಬಾಂಗಡ
ಅದೇನಾರ ಕೊಡಿ ನೀವು, ಉಪ್ಪಿನಕಾಯಿ ಇರಲೇಬೇಕು ಅಣ್ಣಂಗೆ. ಫೈನಲಿ ಊಟ ಎಲ್ಲ ಮುಗೀತು ಗುರು, ಸಾಕಾಗಿತ್ತು ಮಾತ್ರ ಮೀನು ಸಾಂಬಾರು ಮೀನು ಊಟ ಎಲ್ಲ. ಸೊ ಅಣ್ಣಂಗೆ ನಿದ್ದೆ ಬರ್ತಿರೋದ್ರಿಂದ ಹಿಂದೆ ಮನೆ ಕಳಿಯೋಣ ಅಂತ ಹೇಳ್ಬಿಟ್ಟು ನಾನೇ ಗಾಡಿ ತೆಗೆದೆ. ಫುಲ್ಲು ಈ ದಡ್ಕ ಬಡ್ಕ ಅನ್ನೋ ರೋಡಲ್ಲಿ ಹೊರಟೆ ಗುರು ನಾನು ಇವಾಗ. ಈ ದೆವ್ವದ ಫಿಲಮ್ ಏನಾರ ಮಾಡಬೇಕು ಅಂತ ಬಂದರೆ ಗುರು ಇಲ್ಲಿಗೆ ಬಂದ್ಬಿಡಿ, ಲೊಕೇಶನ್ ಮಾತ್ರ ಸೂಪರ್ ಆಗೈತೆ ಫಿಲಮ್ ಅವ್ರಿಗೆ. ಮಲ್ಪೆ ಹಾರ್ಬರ್ಗೆ ಬಂದಾಯ್ತು. ಇಲ್ಲೇ ಸೈಡ್ಗೆಲ್ಲಾರ ಹಾಕ್ಬಿಟ್ಟು ಮನಿಕೋಬೇಕು ಇವಾಗ ಅಷ್ಟೇ. ಅಣ್ಣ ಹೊರಗಡೆ ಹಾಕ್ಬಿಟ್ಟಿದ್ರೆ ಆಗೋದಿಲ್ಲ ನಾವು.
ಬೋಟ್ ನೋಡಿಲ್ಲ,
ನೋಡಿ ಬೋಟ್ಗಳು
ಮುಂದಿನ ಬೋಟ್ ವಾ ಚೆನ್ನಾಗಿದೆ.
ನೋಡಿ, ಗಾಡಿ ಐಸ್ ಹೋಯ್ತೈತೆ. ಅದೇ ಐಸ್ನ ಕ್ರೇಟ್ಗಳಿಗೆ ಹಾಕಿ ಪ್ಯಾಕ್ ಮಾಡ್ತಾರೆ, ಫಿಶ್ ಹಾಳಾಗಬಾರ್ದು ಅಂತ.
ಆಯ್ತಾ?
ಇಲ್ಲೇ ಹಾಕಿ ಅಣ್ಣ, ಪಾರ್ಕಿಂಗ್ ಹಾಕ್ಬಿಟ್ಟು ಮನೆಗೆ ಬರೋಣ. ಇಲ್ಲೇ
ಪಾಯಿಂಟ್ ಯಾವ್ದು ಹೇಳು?
ಇದೆ,
ಯಾವ್ದು?
ಇಲ್ಲಿಗೆ ಅನ್ಲೋಡು ಕೊಚ್ಚಿನ್ ಶಿಪ್ ಯಾರ್ಡ್. ಇದೇ ಗೇಟ್ ಒಳಗಡೆ ಅನ್ಲೋಡ್ ಮಾಡ್ಬೇಕು ಗಾಡಿ. ಇವಾಗ ಆಗಲ್ಲ, ಬನ್ನಿ ಅಲ್ಲಿ ಮೀನು ಹೆಂಗೆ ಹಿಡಿತಾರೆ ನೋಡ್ಕೊ ಬರೋಣ ಹೋಗ್ಬಿಟ್ಟು. ಇಲ್ಲಿ ಗಾಡಿ ಹಾಕ್ಬಿಟ್ಟು ಹಾರ್ಬರ್ ಒಳಗಡೆ ಬಂದಿದ್ದೀವಿ, ಗಾಡಿ ನಿಲ್ಸಿದೀವಿ. ಒಳಗಡೆ ಹಾಕಕ್ಕೆ ಹೇಳಿದ್ದಾರೆ, ಅದಕ್ಕೆ ಹಾಕಿದೀವಿ. ಒಳಗಡೆ ಅಂತೂ ಖತರ್ನಾಕ್ ಆಗೈತೆ, ವೀಡಿಯೋ ತೆಗೆದ್ರೆ ಮಾತ್ರ ಹೋಗಿತಾರೆ, ಗೊತ್ತಾಗ್ದಂಗೆ ತೆಗಿತಿದ್ದೀನಿ ಗುರು ಅದನ್ನ. ನೋಡಿ ಹೆಂಗೈತೆ, ಹೆವಿ ಖತರ್ನಾಕ್ ಆಗೈತೆ. ಇದು ಶಿಪ್ನ ತಯಾರು ಮಾಡೋದು. ನೋಡಿ ಅಲ್ಲೇ ಶಿಪ್ ನಿಂತೈತೆ, ಅಲ್ಲಿಂದ ಮೆಟೀರಿಯಲ್ಗಳು ಲೋಡ್ ಮಾಡಿಸೋದು ಅನ್ಸುತ್ತೆ ಮೇ ಬಿ. ವಾಚಿಂಗ್ ಟವರು. ಬನ್ನಿ ಹೋಗೋಣ, ನಾವು ಒಳಗಡೆ ಅಲ್ಲಿ ಫಿಶ್ ಹಾರ್ಬರಲ್ಲಿ ನೋಡ್ಕೊ ಬರೋಣ ಫಿಶರಿಂಗ್ ಹೆಂಗೆ ಮಾಡ್ತವ್ರೆ ಅಂತ. ಗಾಡಿ ಫೈನಲಿ ಒಳಗಡೆ ಹಾಕ್ಸ್ಕೊಂಡ್ರು, ಎಲ್ಲ ಎಂಟ್ರಿ ಮಾಡಿಸ್ಕೊಂಡು. ನಾನು ಮುಸ್ತಫಣ್ಣ ಇವಾಗ ಫಿಶರಿಂಗ್ ಮಾಡ್ತಾರಲ್ಲ ಅಲ್ಲಿ ಹೋಗ್ತಿದೀವಿ ಮಲ್ಪೆಗೆ. ಬನ್ನಿ ಹೋಗಿದ್ದು ಬರೋಣ. ಆ ಬಿಸ್ಕೆಟ್ ಲೋಡ್ ಹೋಗಿದ್ವಲ್ಲ, ಹಿಂಗೆ ಬಿಸ್ಕೆಟ್ ಇಸ್ಕೊಂಡಿದ್ವು ಅಲ್ಲಿ ಫ್ಯಾಕ್ಟ್ರಿಲಿ, ಅದನ್ನೇ ತಿನ್ಕೊಂಡು ಹೋಗ್ತಾ ಇದೀವಿ ಇವಾಗ. ಹೊಟ್ಟೆ ಹಸಿತಾ ಇದೆ ಗುರು ಸಿಕ್ಕಾಪಟ್ಟೆ.
ಹಿಂಗೊಂಟಮ್ಮ ನಡ್ಕೊಂಡು ಹಂಗ ಬರ್ಮ.
ನೋಡ್ ಗುರು, ಬೋಟ್ಗಳು ಒಳ್ಳೆ ಆಟ ಸಾಮಾನು ಕಾಣಂಗೆ ಕಾಣಿಸ್ತೈತೆ ಗುರು. ನಾವು ಚಿಕ್ಕದ್ರಲ್ಲಿ ಹಿಡ್ಕೊಂಡು ಆಟ ಸಾಮಾನು ಆಟ ಆಡ್ತಿದ್ದೋ ಬೋಟ್ಗಳನ್ನ, ಲಾರಿಗಳನ್ನ ಎಲ್ಲದನ್ನು. ನೋಡಿ, ನಮ್ಮ ಕಣ್ಣೆದ್ರಿಗೆ ಇವತ್ತು ನೋಡ್ತಾ ಇದೀವಿ.
ನೋಡಿ, ಇದೇ ಅವ್ರ ಬಂಕು ಡೀಸೆಲ್ ಹಾಕೊಳಕ್ಕೆ ಬೋಟ್ಗಳಿಗೆ. ಹೆವಿ ದೊಡ್ಡದಾಗೈತೆ ಗುರು ಅದು. ನೋಡಿ, ಫುಲ್ಲು ಬೋಟ್ಗಳು ಫಿಶರಿಂಗ್ ಹೋಗ್ತಾ ಇರೋದು. ಹೆಂಗ್ ಕಾಣಿಸ್ತಾವೆ ಬೋಟ್ಗಳೆಲ್ಲ. ಎಲ್ಲ ರೆಡಿ ಆಯ್ತಾರೆ ಬೆಳಗ್ಗೆ ಬೆಳಗ್ಗೆ ಇವಾಗ ಹಿಡಿಯಕ್ಕೆ. ಸ್ಟಾರ್ಟ್ ಇಲ್ಲಿ ಎರಡು ಅವರ್ಗೆ ಅವಲೇ ಬೆಳಗ್ಗೆನೆ ಆಗೋಯ್ತಲ್ಲಣ್ಣ ಇಲ್ಲಿ. ಎರಡು ಬೋಟು ಡಿಚ್ಚಿ ಹೊಡ್ಕೊಂಡು ಹೋಗೋರು ಇವಾಗ ಜಗಳ ಆಡ್ತಾವ್ರೆ ಇಬ್ರು. ಎಲ್ಲ ರೆಡಿಯಾಗಿ ಇವಾಗ ಹೋಗ್ತಾವ್ರೆ ಮೀನ್ ಹಿಡಿಯಕ್ಕೆ. ಮತ್ತೆ ಹೊಡ್ಕತಾರಣ್ಣ ಇವರಿಬ್ರು. ಮತ್ತೆ ಹೊಡ್ಕೊಂಡ್ರಾ?
ಹ್ಮ್
ಎಲ್ಲ ಯಾರೋ ಎಲ್ಬೋ ಡ್ರೈವರ್ ಡ್ರೈವರ್ ಇರ್ಬೇಕಣ್ಣ.
ಅವನು ಬರಕ್ಕೆ ಬಿಡ್ತಾ ಇಲ್ಲ ಅವನ ಪಾಪ. ಇವನ್ ತಾವು ಕುಡಿತಾನೆ, ತಿರ್ಗಾ ಹಿಂದಕ್ಕೆ ಬರ್ತಾನೆ.
ಅಣ್ಣ ಕನ್ಫ್ಯೂಸ್ ಆಗ್ಬಿಟ್ಟವನೆ, ಎಲ್ಲ ನನ್ನ ಮೇಲೆ ಟಾರ್ಗೆಟ್ ಮಾಡ್ತಾರಲ್ಲ ಅಂತ.
ಅವನ ಹೋಗೋಕೆ ಬಿಡ್ತಾ ಇಲ್ಲ. ಆ ಮತ್ತೆ ಇದೆ ನೋಡಿ, ಅಲ್ಲೊಂದು ಬರ್ತದ, ಅವನ್ ತಿರ್ಗಾ ಹಿಂದಕ್ಕೆ ತಳ್ತಾನೆ ನೋಡಿ ಈಗ ಅವನ್ನ.
ಅಲ್ಲಿ ಮತ್ತೆ ಇನ್ನು ಇನ್ನೊಂದು ಬೋಟ್ ಬಂತು,
ಜಾಗ ಇಲ್ಲ ಏನಿಲ್ಲ, ಹಂಗ ಹಂಗ ನೋಡಿ ಇವಾಗ ತಳ್ತಾ ನೋಡಿ ಇವಾಗ.
ಅವ್ನು ತಿರುಗಿಸ್ತವನೆ ಇಲ್ಲಿ. ಇದು ಮೂರನೇ ಸರಿ ಅಣ್ಣ ಇವನು ಗುದ್ದಿದ್ರೆ.
ಹಾ, ಟಚ್ ಆಯ್ತು ಆಲ್ರೆಡಿ ಈಗ. ನೋಡು, ಅಲ್ಲೇ ಎರಡು ನಿಂತು ಬಂದು ನಿಂತದ ಗುರು.
ಅಣ್ಣ ಗುದ್ದಿದ್ರು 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 ಮತ್ತೆ ಗುದ್ದಿದ್ರು.
ಅವನ ಸ್ವಲ್ಪ ಕಟ್ಟಾಯ್ತ ನೋಡಲ್ಲಿ. ಅಲ್ಲಿ ನೋಡಲ್ಲ, ಅವನು ಬಿಡ್ಕೊತಾನೆ ಇವಾಗ ಜಾಸ್ತಿ.
ಮತ್ತೆ ತಳದ್ರು ಇಲ್ಲಿ
ಅವನು ಕನ್ನಡದಲ್ಲಿ ಅಲ್ಲಿ
ಅಣ್ಣ, ಮತ್ತೆ ತಳದ್ರು ನೋಡೋಣ. ಇಲ್ಲೂ ಅಣ್ಣ, ಇಲ್ಲಿ ಇಲ್ಲಿ ಮತ್ತೆ ತಳದ್ರು ಇವನ್ನ. ಮೀನು ಹಿಡ್ಕೊ ಬಂದವ್ರೆ ಇವರು, ಬಿಡ್ತಲ್ಲ ಅವ್ರನ್ನ ಅಲ್ಲಿಗೆ ಹೋಗಕ್ಕೆ.
ನೋಡಿ ದೋಸ್ತ್ಗಳ ಹೆಂಗಿಟ್ಕೊಂಡವ್ರೆ ಎಲ್ಲ ಮೀನುಗಳನ್ನ, ಒಳ್ಳೆ ಮಲ್ಲಿಗೆ ಹೂ ಥರ ಸುರಿತಾ ಬಿದ್ದವ್ರು ನೋಡು ಗುರು. ಬಾಂಗ್ಡ ಗುರು ಇದು.
ಯಾವ್ದು ಬಾಂಗಡೆ? ಬಾಂಗಡೆ ಗುರು. ಬಾಂಗಡೆನಾ?
ಅಣ್ಣ ಫಿಶರ್ಮನ್ ಫುಲ್ ಇಂಟರ್ವ್ಯೂ ಮಾಡ್ತವ್ರು ನೋಡಿ ಸ್ವಲ್ಪ.
ಇವಾಗ ಐಸ್ ಕರ್ದು ಹೆಂಗೆ ಇಡೋದು ಒಳಗಡೆ?
ಕರಗಲ್ಲ, ಗಾಳಿ ಆಡಲ್ಲ.
ಐಸ್ ಕರ್ಗಲ್ಲ, ಉಪ್ಪು ನೀರು ಆಡ,
ಐಸಲ್ಲಿ ಫ್ಲಾಟಲ್ಲಿ ತಯಾರಾಗುತ್ತಲ್ಲ, ಅಲ್ಲೇ ಉಪ್ಪು ಹಾಕಿ ಮತ್ತೆ ಕರಗಲ್ಲ ಐಸ್.
ಅದೇ ಉಪ್ಪು ಹಾಕೊಂಡು ಹೋಗೋದು.
ಒಂದಿನ ಹಿಡ್ದು ಬಿಟ್ಟಿರ್ತಾರೆ ಇಲ್ಲಿ, ಆಮೇಲೆ ಬಂದು ಇವರೆಲ್ಲ ಪ್ಯಾಕ್ ಮಾಡೋದು ಅಣ್ಣ ಇದನ್ನ.
ಎಂಟು ಎಂಟು ದಿನ ಆದ್ರೆ ಮೀನು ಫ್ರೆಶ್ ಇರ್ತದೆ. ಈಗ ಎಂಟು ದಿನ ಮೀನ ಇದು. ಈಗ ನಮ್ಮ ಕಡೆ ಹೋಗೋಷ್ಟರಲ್ಲಿ ಹೆಚ್ಚು ಕಡಿಮೆ ಒಂದು ವಾರ ಆಯ್ತದೆ.
ಒಂದು ವಾರ
ಅವರು ಐಸ್ ಹಾಕಿ ಐತೆ ಒಂದು ವಾರ, ಅಲ್ಲಿಗೆ ಹತ್ತು ಹತ್ತು ದಿನ, ಎಂಟು ಹತ್ತು ಹದಿನೈದು ದಿನ.
ಅಲ್ಲಿ ಹೋಗೋದ್ರೊಳಗೆ ಇಪ್ಪತ್ತು ದಿನ ಆಗ್ತದೆ.
ಹೌದು, ಇಪ್ಪತ್ತು ದಿನ ಮೀನು.
ಟ್ವೆಂಟಿ ಡೇಸ್ ಎಲ್ಲ ಎಲ್ಲ ಕಾಲ್ಪದ
ನೋಡಿ, ನೋಡಕ್ಕೆ ಎಷ್ಟು ಫ್ರೆಶ್ ಆಗಿದೆ.
ಇದೆ. ಅದು ಎಂತ ಆಗಿದೆ
ಐಸ್ ಹಾಕೋರಲ್ವಣ, ಏನಾಗಲ್ಲ ಅದು.
ಫ್ರಿಜ್ಜಲ್ಲಿ ಇಡೋದೊಂದೇ ಇದರಲ್ಲಿ.
ಹಾಂ, ಬೋಟ್ ಡ್ರೈವರ್ ಆಗ್ಬಿಟ್ಟ ಇವಾಗ, ನಮ್ಮನ್ನ ಕೆಲಸ ಸೇರ್ಸ್ಕೊಂಡವ್ರೆ ಇವಾಗ. ನೋಡಿ, ಫಸ್ಟ್ ಡೇ ವರ್ಕು ಏನೇನು ಅಂತ ಅರ್ಥ ಆಯ್ತಲ್ಲ, ಏನೇನು ಇಟ್ಟವ್ರೆ ಇಲ್ಲಿ. ಇದೊಂದು ಮಾತ್ರ ಸ್ಟೇರಿಂಗ್ ಅಂತ ಮಾತ್ರ ಗೊತ್ತಾಯ್ತೈತೆ, ಏನೇನು ಇಟ್ಟವ್ರೆ ಗೊತ್ತಾಯ್ತಲ್ಲ ಗುರು. ಇವಾಗ ಟ್ರೈನಿಂಗ್ ತಗೋಬೇಕು. ಬನ್ನಿ ತೋರಿಸ್ತೀನಿ ಒಳಗಡೆ ಹೆಂಗ್ ಹೆಂಗೈತೆ ಅಂತ. ನೋಡಿ, ಇದು ಎಲ್ಲರೂ ಕೂತ್ಕೊಳ್ಳೋಕೆ ಇಲ್ಲೊಂದು ಮೈಕ್ ಬೇರೆ ಕೊಟ್ಟವ್ರೆ, ಚಾರ್ಜಿಂಗ್ ಪಾಯಿಂಟ್ಗಳಿವು, ಸ್ವಿಚ್ ಪಾಯಿಂಟು. ಇದು ನೋಡಿ, ಇದೇ ಸ್ಟೇರಿಂಗ್ ವೀಲು, ಇಲ್ಲಿ ಅವ್ರು ಕೂತ್ಕೊಳ್ಳೋಕ್ಕೆ. ಇದೇನಂತ ಗೊತ್ತಿಲ್ಲ ಗುರು. ಫ್ರಂಟು ಬ್ಯಾಕ್ ಹೋಗೋಕ್ಕೆ ಗೇರ್ ಥರ ಮ್ಯಾನ್ಯಲ್ ಏನೋ ಸಿಸ್ಟಮು. ಬನ್ನಿ ಹೋಗೋಣ. ಎಲ್ಲ ನೋಡಿದ್ದಾಯ್ತು, ಫೋಟೋ ಶೂಟು ಮಾಡಿದ್ದಾಯ್ತು, ಹೋಗ್ತಾ ಇರೋದು ಇವಾಗ.
ಎಲ್ಲ ನೋಡ್ಕೊಂಡು ಫೋಟೋ ಶೂಟ್ ಮಾಡ್ಕೊ ಬಂದೋಗುರು ಹಗ್ಗ ಬಿಚ್ಚೋಣ ಅಂತ ಅಣ್ಣ ಬೇರೆ ಮೇನ್ ಹತ್ತಿ ನಿಂತವ್ರೆ ನೋಡಿ. ನೋಡಿದ್ರೆ ಇಲ್ಲಿ ಮಳೆಯಿಂದ ನೀರು ತುಂಬ್ಕೊಂಡೈತೆ, ಎಲ್ಲ ಬಿಚ್ಚೋಣ ಅಂದ್ಬಿಟ್ಟು ರೆಡಿ ಅದು ಅನ್ಲೋಡಿಂಗ್ ಮಾಡಕ್ಕೆ ಬಂದವ್ರೆ ಎಲ್ಲರೂ. ಟಾರ್ಪಲ್ಲೆಲ್ಲ ಬಿಚ್ಚಾಕ್ತಗುರು, ಹಗ್ಗ ಎಲ್ಲ ಬಿಚ್ಚಾಕ್ತೆ ಮಿಷಿನ್ ಕಟ್ಟಿರೋದನ್ನೆಲ್ಲ ನೋಡಿ. ಇವಾಗ ವೀಲ್ ಥರ ಇರೋದನ್ನ ಎತ್ಕೊಂಡು ಹೋಗ್ತವ್ರೆ ಎಲ್ಲರೂ. ಅನ್ಲೋಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು ಇವಾಗ. ಕ್ರೇನ್ ಬೇರೆ ಬರುತ್ತೆ, ಮಿಷಿನ್ ಇಳ್ಸೋಕೆ ಕ್ರೇನೇ ಬರೋದು ಗುರು. ಸ್ವಲ್ಪ ಹನಿ ಹನಿ ಮಳೆ ಬೇರೆ ಇರ್ತೈತೆ ಇಲ್ಲಿ. ಬನ್ನಿ ಜಲ್ದಿ ಅನ್ಲೋಡ್ ಮಾಡ್ಕೊಳ್ಳೋಣ. ನೋಡು ಗುರು, ಇದೊಂದು ಬಾಕ್ಸ್ ಹೆವಿ ತೂಕ, ಅದೇನು ತುಂಬೋರು ಅಂತ ನನಗಂತೂ ಗೊತ್ತಿಲ್ಲ.
ಇದೊಂದು ಮಿಷಿನು ಹೆವಿ, ಇದೊಂದು ಮಿಷಿನೇ ಒನ್ ಟನ್ ಬರುತ್ತೆ ಗುರು. ಇದೇ ಮೇಯ್ನ್ ಮಿಷಿನ್ ಗುರು, ನಮಗೆ ಹೆವಿ ತಲೆನೋವು. ತುಂಬ ಕೇರ್ಫುಲ್ಲಾಗಿ ತಗೊಂಬಂದಿದ್ದೀವಿ ಅಲ್ಲಿಂದ ಹಾರ್ಬರ್ಗೆ. ಫೈನಲ್ ಆಗಿ ಇದೊಂದು ಮಿಷಿನ್ ಇಳಿಸ್ತು ಅಂದರೆ ಎಲ್ಲ ಇಳಿಸ್ದಂಗೆ ಗುರು. ಬಾ ಗುರು, ಇದು ಇಳಿಸ್ಬಿಟ್ಟು ಹೊರಡ್ತಿರೋಣ.
ಫೈನಲಿ ಎಲ್ಲ ಅನ್ಲೋಡ್ ಆಯ್ತು, ಬನ್ನಿ ಓಡೋಣ ನಾವು ಬೇರೆ ಕಡೆಗೆ ಇವಾಗ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್ ಎಲ್ಲರಿಗೂ.
ಗೋವಾ ಗೋವಾ.